ಆನಂದ ಸದನ ಅರವಿಂದ ನಯನ ವಂಶ ಮಣಿಭೂಷಣ ದಿನ ದಿನವೂ ಬೆಳೆ ನಂದನ, ಆ ದಿನ ದಿನವೂ ಬೆಳೆ ನಂದನ. ಭುವಿಯಲ್ಲಿ ಮುನಿಗಳು ದಿವಿಯಲ್ಲಿ ಸುರರು, ಆ ಭುವಿಯಲ್ಲಿ ಮುನಿಗಳು ದಿವಿಯಲ್ಲಿ ಸುರರು ಓಲೈಸಿ ತಲೆ ಕಾಯುವರು. ಭುವಿಯಲ್ಲಿ ಮುನಿಗಳು ದಿವಿಯಲ್ಲಿ ಸುರರು ಓಲೈಸಿ ತಲೆ ಕಾಯುವರು. ಈರೇಳು ಲೋಕ ನೀನಾಳು ತನಕ ಕುಮಾರ, ಈರೇಳು ಲೋಕ ನೀನಾಳು ತನಕ ಶಿಲೆಗೂ ಅಲೆಗೂ ನೆರಳಾಗಲು ದಿನ ದಿನವೂ ಬೆಳೆ ನಂದನ, ಆ ದಿನ ದಿನವೂ ಬೆಳೆ ನಂದನ. ಆನಂದ ಸದನ ಅರವಿಂದ ನಯನ ನಿನ್ನ ವಂಶ ಮಣಿಭೂಷಣ ದಿನ ದಿನವೂ ಬೆಳೆ ನಂದನ, ಆ ದಿನ ದಿನವೂ ಬೆಳೆ ನಂದನ, ಆ ದಿನ ದಿನವೂ ಬೆಳೆ ನಂದನ.
ಅಮ್ಮ, ಅಪ್ಪಾಜಿ ಕಾಡಿನಿಂದ ಬರುವುದು ಯಾವಾಗ?
ಹೋದ ಕಾರ್ಯವು ನೆರವೇರಿದ ತಕ್ಷಣ ನಿಲ್ಲದೆ ನಿನ್ನನ್ನು ನೋಡಲು ಅತಿ ಶೀಘ್ರದಲ್ಲಿ ಬರುವರು ಕಂದ.
ಅಮ್ಮ, ನಾನು ಕಾಡಿಗೆ ಬೇಟಾಡಲು ಹೋಗಬಹುದಲ್ಲವೇ?
ಓಹೋ, ಹೋಗಬಹುದು. ಮುಂದೆ ಎಂದಾದರೂ ನಿಮ್ಮ ಅಪ್ಪಾಜಿಯೊಡನೆ ಕಾಡಿಗೆ ಬೇಟೆಯಾಡಲು ಹೋಗುವೆಯಂತೆ.
ಮಹಾಪ್ರಭುಗಳು ಆಗಮಿಸುತ್ತಿದ್ದಾರೆ.
ಕುಮಾರ.
ಅಪ್ಪಾಜಿ.
ಸ್ವಾಮಿ, ದಿಗ್ವಿಜಯದಿಂದ ಹಿಂತಿರುಗಿದಿರಾ?
ದಿಗ್ವಿಜಯ,
ಇನ್ನೆಲ್ಲಿಯ ದಿಗ್ವಿಜಯ?
ಏನಿದು ಏನಿದು ಮಂತ್ರಿಗಳೇ ನಿಮ್ಮ ಮಾತು?
ದೇವಿ, ಸತ್ಯಕೀರ್ತಿಯನ್ನು ಸಮಾಧಾನಪಡಿಸುವುದರಿಂದ ನಾನು ಅಸಮರ್ಥನಾಗಿದ್ದೇನೆ. ಏಕೆಂದರೆ ಅವರಿಗೆ ನಮ್ಮ ಮೇಲಿರುವ ವಾತ್ಸಲ್ಯ ಅಂತಾದ್ದು. ಆದ್ರೇನು ಮಾಡಲಿ, ಅನ್ಯ ಮಾರ್ಗ ನನಗೆ ಗೋಚರಿಸಲಿಲ್ಲ ಅಲ್ಲಿ.
ಏನಿದು, ಏನಾಯಿತು ಪ್ರಭು?
ಅಯೋಧ್ಯೆಯ ಸಾಮ್ರಾಜ್ಯವನ್ನ ಅಪರಬ್ರಹ್ಮ ವಿಶ್ವಾಮಿತ್ರ ಮಹರ್ಷಿಗಳಿಗೆ ದಾನ ಮಾಡಿದೆನು. ದಾನವನ್ನು ಸ್ವೀಕರಿಸಲು ನಾಳೆ ಅಯೋಧ್ಯೆಗೆ ಬನ್ನಿ ಎಂದು ಆಹ್ವಾನಿಸಿ ಬಂದಿರುವೆನು. ಇದನ್ನ ನಿನ್ನಲ್ಲಿ ಹೇಳಿಕೊಳ್ಳುವುದಕ್ಕೂ ಸಾಧ್ಯವಾಗಲಿಲ್ಲ.
ಪ್ರಾಣೇಶ್ವರ, ಇದನ್ನು ನನ್ನಲ್ಲಿ ಹೇಳುವ ಅವಶ್ಯಕತೆಯಾದ್ರೂ ಏನಿದೆ? ಯಾವುದೋ ಮಹಾಧರ್ಮ ಸಂರಕ್ಷಣೆಗಾಗಿ ರಾಜ್ಯದಾನ ಮಾಡಿರುವಿರಿ ಅಲ್ಲವೇ?
ಅಪ್ಪಾಜಿ, ರಾಜ್ಯದಾನವು ಎಲ್ಲಕ್ಕಿಂತಲೂ ದೊಡ್ಡದಲ್ಲವೇ?
ಹೌದು ಕುಮಾರ, ಹೌದು, ನಿನ್ನ ಮಾತು ನಿಜ. ಕೇಳಿದ್ರ ಸತ್ಯಕೀರ್ತಿಗಳೇ, ಕೇಳಿದ್ರ? ಇಂಥ ಕುಮಾರನು ಇಂಥ ಧರ್ಮಪತ್ನಿ ಇರುವಾಗ ರಾಜ್ಯವೋ ಐಶ್ವರ್ಯವೋ ಏತಕ್ಕಾಗಿ ಬೇಕು? ಹೋಗಿ.
ನಾದಮಯ ನಾದಮಯ ಲೋಕವೆಲ್ಲ ಕೊಳಲಿಂದ ಗೋವಿಂದ ಆನಂದ ತುಂಬಿರಲು, ನದಿಯ ನೀರು ಮುಗಿಲ ಸಾಲು ಮುರುಳಿ ಸ್ವರದಿ ಬೆರೆತು ಚಲನೆ ಮರೆತು ನಿಂತಿರಲು, ನಾದಮಯ ಲೋಕವೆಲ್ಲ ನಾದಮಯ. ಸ್ವರಗಳ ಮಾಧುರ್ಯ ರಾಗದ ಸೌಂದರ್ಯ ಮೃಗಗಳ ತಣಿಸೆ ಖಗಗಳ ಕುಣಿಸೆ, ಸ್ವರಗಳ ಮಾಧುರ್ಯ ರಾಗದ ಸೌಂದರ್ಯ ಮೃಗಗಳ ತಣಿಸೆ ಖಗಗಳ ಕುಣಿಸೆ ಸಡಗರದಿಂದ ಗಗನದ ಅಂಚಿಂದ ಆ ಸಡಗರದಿಂದ ಗಗನದ ಅಂಚಿಂದ ಸುರರು ಬಂದು ಅರಿಯ ಕಂಡು ಅರುಷದಿ ಭುವಿಗೆ ಸ್ವರ್ಗ ಭುವಿಗೆ ಸ್ವರ್ಗ ಎನ್ನುತ್ತಿರಲು ನಾದಮಯ ಈ ಲೋಕವೆಲ್ಲ ಕೊಳಲಿಂದ ಗೋವಿಂದ ಆನಂದ ತುಂಬಿರಲು ನಾದಮಯ. ಆ ನಾರಾಯಣ ನಾರಾಯಣ. ಹಠಮಾರಿಯಾದ ಕೌಶಿಕನ ಆಕ್ರೋಶವು ಹರಿಶ್ಚಂದ್ರನೆಂಬ ಸತ್ಯನಿಷ್ಠೆಯನ್ನ ನಷ್ಟ ಮಾಡಲು ತನ್ನ ಪ್ರತಿಷ್ಠೆಯಿಂದ ಕ್ರೂರ ಮೃಗಗಳನ್ನು ಸೃಷ್ಟಿಸಿ ಹರಿಶ್ಚಂದ್ರನನ್ನ ಕಾಡಿಗೆ ಬರುವಂತೆ ಮಾಡಿ ಅವನ ವಿಫಲತೆಯನ್ನ ಹರಿತು ಮಾತಂಗ ಕನ್ಯರನ್ನ ಸೃಷ್ಟಿ ಮಾಡಿ ಹರಿಶ್ಚಂದ್ರನ ಸತ್ಯ ಭ್ರಷ್ಟತೆಗೆ ಪ್ರಯತ್ನಪಟ್ಟು ಈಗ ಅವನ ಸರ್ವ ಕೋಶಾದಿಗಳನ್ನೇ ದಾನ ಕೇಳಿರುವನು. ಇದರ ಪರಿಣಾಮ ಮುಂದೆ ಹರಿಶ್ಚಂದ್ರನಿಗೆ ಕಷ್ಟಕಾರ್ಪಣ್ಯಗಳ ಭಯಂಕರವಾದ ನರಕ ಯಾತನೆ ಆಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಒಂದು ಕಡೆ ವಿಶ್ವಾಮಿತ್ರರ ಪಂಥ, ಮತ್ತೊಂದು ಕಡೆ ಹರಿಶ್ಚಂದ್ರನ ಸೋಲು ಗೆಲುವುಗಳ ಒಂದು ನ್ಯಾಯ. ಸಾ ಮ ಗ ರೇ ಗ ಮ ದ ನಿ ಸ ನಾದಮಯ. ನಿದ ಮಗರೆ ಸ ಮಗರೆ ಸ ಮಗರೆ ಸ ದ ನಿ ಸ ರಿ ಗ ಮ ದ ನಿ ಸ ನಾದಮಯ. ನಾರಾಯಣ.
ಗರಿ ಸ ನಿಧನಿ ರಿ ಸರಿ ದ ಮದ ಸ ಗ ಮದನಿ ನಾದಮಯ. ಸರಿ ಗರಿ ಸನಿ ಧನಿ ಸನಿ ದ ಮಗರಿ ಸರಿ ದ ಗ ಧ ಗ ರಿ ಗ ಮಗರಿ ಸನಿ ರಿ ರಿ ಮ ನಿ ರಿ ಮಗರಿ ಮಗರಿ ಸನಿ ಸ ಸರಿ ಸರಿ ರಿ ಸನಿ ದ ಮದ ನಿ ಸ ನಿ ನಿ ಸ ನಿ the the ನಿ ದ ಮದ ಮದ ನಿ ಸರಿ ಗರಿ ಸನಿ ದ ನಿ ಸ ನಿ ದ ಪ ಮಗರಿ ಸ ಮ ಗ ಮದ ನಿ ಸ ನಾದಮಯ. ಪ ಪ ಪದ ಪಗದ ಪಗದ ಪಗರಿ ದಾದ ಸ ಸರಿ ರಿ ಗ ಪ ಪದ ಪದ. ದಾದ ಗ ಗ ದಾದ ರಿ ಸ ದಾದ ಪ ಸ ದ ಪ ಗ ರಿ ಸ ರಿ ಗ ಪ ಸ ದ. ಸಾ ಸಾ ಸ ಸ ಸ ಸಾ ಸಾ ಸ ಸ ಸ ಸಾ ಸ ಸ ರಿ ಸ ದ ನಿ ನಿ ಪ ಮ ಪ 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 the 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 ನಿ ಪ. ಆ ಆ ಆ ಸಾ ನಿ ದ ಮ ಗ ಮ ದ ಮ ಗ ರಿ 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 ಸಾ ರಿ ಸ ಗ ರಿ ಮ ಗ ದ ಮ ಮ ಗ ದ ಮ ನಿ the the ನಿ ಗ ರಿ ಸ ಸರಿ ಗ ರಿ ದ ನಿ ಸರಿ ಸರಿ ಗರಿ ಸ ನಿ ದ ಮ ಗ ರಿ ಸ ಗ ಮ ದ ನಿ ತರನನ ತನನನ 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 ನನ ತನನನ ನನ ತೊಂ ತನನನ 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 ತೊಂ ತನನನ. ನಾದಮಯ ಈ ಲೋಕವೆಲ್ಲ ನಾದಮಯ.
ಹೇ ಕೈಲಾಸವಾಸನಾದ ಪರಮೇಶ್ವರ, ಸತ್ಯಲೋಕಾಧಿಪತಿಯಾದ ಬ್ರಹ್ಮದೇವ, ವೈಕುಂಠವಾಸನಾದ ಶ್ರೀಮನ್ನಾರಾಯಣ, ಸೂರ್ಯ ಚಂದ್ರಾದಿಗಳೇ, ಮಹತಾಯಿ ಭೂದೇವಿ, ಸಮಸ್ತ ದೇವರುಗಳಿಗೂ ನಮೋ ನಮಃ. ಅಪರಬ್ರಹ್ಮ ವಿಶ್ವಾಮಿತ್ರ ಮಹರ್ಷಿಗಳಿಗೆ ಈ ಅಯೋಧ್ಯಾಧಿಪತಿಯಾದ ಹರಿಶ್ಚಂದ್ರನು ದಾನ ರೂಪದಲ್ಲಿ ಸಕಲ ಸಾಮ್ರಾಜ್ಯ ಸರ್ವಸ್ವವನ್ನು ಧಾರೆ ಎರಿತಾ ಇದ್ದಾನೆ. ಇದರಲ್ಲಿ ಯಾವ ದೋಷವೂ ಇಲ್ಲ. ಇದಕ್ಕೆಲ್ಲ ನೀವೇ ಸಾಕ್ಷಿ, ನೀವೇ ಸಾಕ್ಷಿ.
ಹೇ ಜಗಜ್ಜನನಿ ಪರಮೇಶ್ವರಿ ಮಹಾಲಕ್ಷ್ಮಿ ಸರಸ್ವತಿ, ಪತಿಯ ಪಾದುಕವೇ ಮಹಾಸತಿಯ ಜೀವನ್ಮುಕ್ತಿಗೆ ಪ್ರಸಾದವೆಂದರಿತ ಚಂದ್ರಮತಿಯು ನಿಷ್ಕಳಂಕ ಹೃದಯಲಾಗಿ ನನ್ನ ಪತಿಯ ಸತ್ಯ ಮಾರ್ಗದಲ್ಲಿ ಭಾಗಿಯಾಗುತ್ತಿದ್ದೇನೆ. ಈ ಶುಭ ಕಾರ್ಯದಲ್ಲಿ ಪೂಜ್ಯ ಗುರುಗಳಿಗೆ ಯಶೋಭಿವೃದ್ಧಿಯನ್ನು ಕೋರಿ ಅವರ ಸಂಪೂರ್ಣ ಕೃಪಾಶೀರ್ವಾದಕ್ಕೆ ಪ್ರಾರ್ಥಿಸಿ ನನ್ನ ಪತಿಯ ನಿಷ್ಕಾಮ್ಯ ಕಾರ್ಯಕ್ಕೆ ಋಣಿಯಾಗುತ್ತಿದ್ದೇನೆ.
ಆಹಾ,
ಭಾಗ್ಯ ದೇವತೆಗಳಾದ ನೀವೇ ಈ ಅಭಾಗಿನಿಗೆ ಸಾಕ್ಷಿಗಳು.
ಎಂತಹ ಪತ್ನಿ!
ಏ ವಿಶ್ವೇಶ್ವರ, ಈ ಸೃಷ್ಟಿಯ ಸೂತ್ರ ನಿರ್ಣಯಕ್ಕೆ ನೀನೇ ಅಧಿಕಾರಿ. ಅನಾಧಿಕಾರಿಗಳಾದ ನಾವು ನಿನ್ನ ಕೃಪೆ ಇಲ್ಲದೆ ನಡೆಯುವಂತಿಲ್ಲ. ಶೂಲಪಾಣಿ, ನನ್ನ ಜನನಿ ಜನಕರ ದಾನದಲ್ಲಿ ನಾನು ಸತ್ಯಕ್ಕೆ ಜಯವಾಗಲಿ ಎಂದು ಬಯಸಿ ಮಾತಾ ಪಿತೃಗಳ ಮನದಾಸೆಯನ್ನು ಧರ್ಮಳತನದಿಂದ ಸ್ವಾಗತಿಸಿ ಅವರ ಮಹಾಕಾರ್ಯಕ್ಕೆ ಈ ಎಳೆಯನ್ನು ಆನಂದ ಪಡುತ್ತಾನೆ. ಇದಕ್ಕೆ ನೀನೇ ಸಾಕ್ಷಿ ರೂಪನು.
ಈಗ ದಯಮಾಡಿಸಿ ಗುರುದೇವ.
ಹರಿಶ್ಚಂದ್ರ, ನಿನ್ನ ಸತ್ಯ ಸ್ಥೈರ್ಯಗಳಿಗೆ ಮೆಚ್ಚಿದೆವು. ಆದರೆ ಕೇಳು ನಮ್ಮ ನಿರ್ಧಾರ. ನಿನ್ನ ಧರ್ಮಪತ್ನಿ, ನಿನ್ನ ಕುಮಾರ, ನಿನ್ನ ಶರೀರ ಹಾಗೂ ನಾವು ಅನುಗ್ರಹಿಸಿಕೊಡುವ ಕೆಲವು ಉಡುಗೆ ತೊಡುಗೆಗಳು ಮಾತ್ರವೇ ನಿನ್ನ ಸ್ವತ್ತು. ಉಳಿದ ಸಕಲ ಸಂಪತ್ತನ್ನು ಸರ್ವಾಧಿಕಾರದೊಂದಿಗೆ ಅಯೋಧ್ಯ ಸಾಮ್ರಾಜ್ಯ ಸರ್ವಸ್ವವನ್ನು ನಮಗೆ ಧಾರೆ ಎರೆದು ಕೊಡಬೇಕು.
ಅಷ್ಟದಿಕ್ಕುಗಳು ಚಂದ್ರಾದಿತ್ಯರೇ ಸಾಕ್ಷಿಯ. ದಾನವಂಗೈವೆನೋ ಹಾಡಿಕೊಳ್ಳುವುದು ಮುನೀಂದ್ರ ಕೀರ್ತಿ ವೈಭೋಗದೆ.
ಹರಿಶ್ಚಂದ್ರ, ಸರ್ವ ಸಂಪತ್ ಸಮೇತ ಸಾಮ್ರಾಜ್ಯವನ್ನು ದಾನ ಮಾಡಿರುವೆ. ಆದರೆ ಇನ್ನು ಮುಂದೆ ನಿನ್ನ ಮಂತ್ರಿ ಮಾರ್ಬಲದ ಸೇನಾಧಿಕಾರಿಗಳೆಲ್ಲರೂ ನಮ್ಮ ಆಜ್ಞಾಪಾಲಕರಾಗಿರಬೇಕು.
ಗುರುವಾಜ್ಞೆಯಂತಾಗಲಿ. ಸತ್ಯಕೀರ್ತಿ, ಯಾವುದೋ ಪುಣ್ಯದ ಫಲದಿಂದ ನೀನು ನನಗೆ ಆಪ್ತ ಸಚಿವನಾಗಿದೆ. ಇನ್ನು ಮುಂದೆ ನನ್ನ ವಚನಕ್ಕೆ ಭಂಗ ಬಾರದಂತೆ ಪೂಜ್ಯ ಗುರುಗಳ ಪಾದಸೇವಕನಾಗ. ಇದರಿಂದ ನಿನಗೆ ಮುಕ್ತಿಯು, ನನಗೆ ಸನ್ಮಂಗಳವು, ಸ್ವದೇಶಕ್ಕೆ ಸನ್ಮಂಗಳ ಉಂಟಾಗಲಿ.
ಪ್ರಭು.
ಸತ್ಯಕೀರ್ತಿ.
ಅಗಲಿ ನೀವು ಹೋಗುವಿರಾ ಪ್ರಭು. ಅಗಲಿ ನೀವು ಹೋಗುವಿರಾ ಪ್ರಭು. ಅನವರತವು ನಿಮ್ಮ ಚರಣ ಸೇವಕನಲ್ಲೋ ಪ್ರಭುವೇ, ಪ್ರಭುವೇ, ಪ್ರಭು. ಅನವರತವು ನಿಮ್ಮ ಚರಣ ಸೇವಕನಲ್ಲೋ ಹಗಲಿ ನೀವು ಹೋಗುವಿರ ಪ್ರಭು. ಹಗಲಿ ನೀವು ಹೋಗುವಿರಾ ಪ್ರಭು, ಹಗಲಿ ನೀವು ಪ್ರಭುವೇ ಪ್ರಭುವೇ ಪ್ರಭುವೇ. ಪ್ರಭು. ಸಿರಿ ಸಾಮ್ರಾಜ್ಯವ ಪ್ರಭುವೇ ಪ್ರಭುವೇ ಪ್ರಭು. ಈ ಸಾಮ್ರಾಜ್ಯವ ರುಸಿಗೆರೆದು ನೀವು ಈ ಸಾಮ್ರಾಜ್ಯವ ರುಸಿಗೆರೆದು ನೀವು ವನವಾಸಕ್ಕೆ ಗಿಲ್ದು ತೆರಳುವಿರ ಪ್ರಭು. ವನವಾಸಕ್ಕೆ ಗಿಲ್ದು ತೆರಳುವಿರ ಪ್ರಭು, ಅಗಲಿ ನೀವು ಪ್ರಭುವೇ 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 ಪ್ರಭು.
ದುಃಖಿಸಬೇಡಿ.
ಹಿಂದಿನಿಂದಲೂ ನಿಮ್ಮ ಪಾದ ಸೇವೆ ಮಾಡುತ್ತಾ ನೀವೇ ದೈವವೆಂದು ನಂಬಿ ನೆಪ ಮಾತ್ರಕ್ಕೆ ನನ್ನ ತನುಮನಗಳಿಂದ ಈ ರಾಜ್ಯ ಸೂತ್ರಗಳನ್ನು ಹಿಡಿದಿದ್ದ ನಾನು ಇಂದು ನಿಮ್ಮನ್ನಗಲಿ ಜೀವಿಸಲು ಸಾಧ್ಯವೇ ಇಲ್ಲ ಇಲ್ಲ ಪ್ರಭು. ನೀವಿಲ್ಲದ ಸಾಮ್ರಾಜ್ಯವು ನನಗೆ ಬೇಡ. ನಾನು ಸಹ ನಿಮ್ಮೊಡನೆ ಬರುವೆನು, ನಾನು ಸಹ ನಿಮ್ಮೊಡನೆ ಬರುವೆನು.
ಹರಿಶ್ಚಂದ್ರ!
ಏನೀ ರಾಜಪುರುಷರ ಧಿಕ್ಕಾರ? ಇದೇ ಏನು ನೀನು ಮಾಡಿದ ರಾಜ್ಯದಾನ? ಈ ಕಿರೀಟ, ಸಿಂಹಾಸನ, ಕಂಬಗಳು, ಭವನಗಳನ್ನು ನನ್ನ ತಲೆ ಮೇಲೆ ಹಾಕಿ ನಿನ್ನ ಮಂತ್ರಿಗಳು, ರಾಜ್ಯ ಪುರುಷರು ನನಗೆ ಎದುರು ಬೀಳುವಂತೆ ಮಾಡಿ ಸರ್ವಾಧಿಕಾರವನ್ನು ಮುಷ್ಟಿಯಲ್ಲಿ ಹಿಡಿದಿಟ್ಟುಕೊಂಡು ಹೋಗುತ್ತಿರುವೆಯಾ? ನಿಮ್ಮ ರಾಜರುಗಳ ಕುಯುಕ್ತಿ ಬುದ್ಧಿ ತಿಳಿದೆ ಸರ್ವ ಸಂಪತ್ ಸಮೇತ ಸರ್ವಾಧಿಕಾರದೊಂದಿಗೆ ಸಾಮ್ರಾಜ್ಯವನ್ನು ದಾನ ಮಾಡಬೇಕೆಂದು ನಾನು ಮೊದಲೇ ಹೇಳಿದ್ದು.
ಅದಕ್ಕೆ ಯಾವ ಅಭ್ಯಂತರವೂ ಬಂದಿಲ್ಲ ಮುನೀಂದ್ರ, ಆಗ್ರಹಿಸಬೇಡಿ. ಸತ್ಯಕೀರ್ತಿ, ನೀವು ಈ ರಾಜ್ಯದ ಅಮಾತ್ಯರು, ನೀವಿಲ್ಲದೆ ಈ ರಾಜ್ಯ ನಡೆಯುವುದೇ?
ಪ್ರಭು,
ಪ್ರಜಾಸೇವಕರಾದ ನೀವು ಇಲ್ಲಿನ ಅಧಿಕಾರಿಗಳು. ನನ್ನ ಮೇಲಿನ ಅಭಿಮಾನದಿಂದ ಕರ್ತವ್ಯವನ್ನು ಲೋಪ ಮಾಡಬಾರದು. ವಿಶ್ವಾಮಿತ್ರ ಮಹರ್ಷಿಗಳು ನನಗೂ ನಿಮಗೂ ಸಕಲ ಭುವನಗಳಿಗೂ ಪೂಜ್ಯರು. ಇಂಥ ಮಹಾನುಭಾವರು ರಾಜ್ಯವನ್ನು ವಹಿಸಿರುವುದು ನಮ್ಮ ನಿಮ್ಮೆಲ್ಲ ಪುಣ್ಯ. ಅವರ ಆಜ್ಞೆಯನ್ನ ಭಕ್ತಿ ಶ್ರದ್ಧೆಗಳಿಂದ ನಾವೆಲ್ಲರೂ ಕೂಡ ಸ್ವೀಕರಿಸಬೇಕಾದದ್ದು ಧರ್ಮ. ಅದೇ ನನ್ನ ಮನಸ್ಸಿಗೆ ಶಾಂತಿ.
ಹರಿಶ್ಚಂದ್ರ, ನೀನು.